ನಮ್ಮ ಅತ್ತೆಯವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಇವತ್ತು. ನಮ್ಮ ಅತ್ತೆಯವರು ಅಂದರೆ ನಮ್ಮ ತಂದೆಯವರ ಮೊದಲನೇ ತಂಗಿಯವರು ನಾಗಮ್ಮ ಅಂತ. ನಮ್ಮನ್ನೆಲ್ಲ ಸಾಕಿದವರು.
ಹ್ಞೂ
ನಮ್ಮ ತಂದೆ ತಾಯಿಗಿನ ಹೆಚ್ಚಾಗಿ ಅವರೇ ನಮ್ಮನ್ನು ನೋಡ್ಕೊಂಡಿದ್ದು.
ಹ್ಞೂ
ನಮಗೆ ಎದೆ ಹಾಲು ಕುಡಿಸಿ ಬೆಳೆಸಿದ್ದಾರೆ.
ಹ್ಞೂ
ಅವ್ರು ನಮ್ಮನ್ನೆಲ್ಲ ಸಾಕಿದ್ದಾರೆ.
ಹ್ಞೂ
ಇವತ್ತು ಅವ್ರು ಬಿಟ್ಟೋಗಿದ್ದು ನಮಗೆ ನಮ್ಮ ತಂದೆ ತಾಯಿ ಹೋದಷ್ಟೇ ಕಷ್ಟ ಆಗ್ತಾಯಿದೆ.
ಹ್ಞೂ ಹಾಂ ಸರ್.
ಅಂದರೆ ಎಲ್ರಿಗೂ ಆಶೀರ್ವಾದ ಮಾಡಿದ್ದಾರೆ, ನನ್ನ ಮಕ್ಳಿಗೂ ಆಶೀರ್ವಾದ ಮಾಡಿ ಹೋಗಿದ್ದಾರೆ.
ಹಾಂ ಸರ್.
ನಮ್ಮ ತಂದೆಗೆ 3 ವರ್ಷ ಚಿಕ್ಕವರು ಅವರು.
ಹಾಂ ಸರ್.
ನಮ್ಮ ತಂದೆ ಇದ್ದಿದ್ರೆ ಇವತ್ತು 96, ಇವ್ರಿಗೆ 93 ವರ್ಷ ಆಗಿದೆ.
ಹ್ಞೂ ಸರ್. ಹಾಂ ಸರ್.
ನಮ್ಗೆ ಅಮ್ಮ ಅಂತಲೇ ಕರೆಯೋದು ನಾವು, ಅತ್ತೆ ಅಂತ ಕರೆಯಲ್ಲ, ಅಮ್ಮ ಅಮ್ಮ ಅಂತಲೇ ಕರೀತೀವಿ.
ಹಾಂ ಸರ್. ಅಮ್ಮ ಚೆನ್ನೈಲಿದ್ದಾಗ ಹೇಳಿದ್ರಲ್ಲ, ನಿಮ್ಮನ್ನೆಲ್ಲ ನೋಡ್ಕೊಂಡು ಬೆಳೆಸ್ತಾರೆ.
ಹಾಂ, ನಮ್ಮನ್ನ ನೋಡಿ ಬೆಳೆಸ್ತಾಯಿದ್ರು.
ಹ್ಞೂ ಹ್ಞೂ
ಬಸ್ಸಲ್ಲಿ ಜನ ಬರೋರು ಅಪ್ಪಾಜಿ ನೋಡೋಕ್ಕೆ.
ಹಾಂ ಸರ್.
ಅಪ್ಪಾಜಿ ಇರಲಿಲ್ಲ, ಸೊ ನಮ್ಮನ್ನೆಲ್ಲ ತೋರಿಸೋರು, ನಮ್ಮ ಅತ್ತೆಯವ್ರನ್ನ ತೋರಿಸೋರು, ರಾಜ್ಕುಮಾರ್ ತಂಗಿ ನೋಡಿ ಅಂತ.
ಹ್ಞೂ ಹ್ಞೂ
ಜನ ನಂಬ್ತಿರ್ಲಿಲ್ಲ. ಅವ್ರು ತುಂಬ ಸಿಂಪಲಾಗಿರೋರು, ಯಾವುದೋ ಬಟ್ಟೆ ಹಾಕ್ಕೊಂಡು ಕೈಯಲ್ಲಿ ಪೊರಕೆ ಹಿಡ್ಕೊಂಡು ನಿಂತಿರೋರು.
ಹಾಂ ಸರ್.
ಏ ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ರಿ, ಸುಮ್ಮನೆ ಯಾರ್ಯಾರನ್ನೂ ತೋರಿಸ್ಬಿಟ್ಟು ತಂಗಿ ಅಂತ ಹೇಳ್ಬೇಡಿ ಅಂತ ಹೇಳೋರು.
ಹ್ಞೂ ಹ್ಞೂ ಹಾಂ ಸರ್.
ಹೌದಪ್ಪ, ನಮ್ಮ ಅಣ್ಣನ ಮನೇಲಿ ತಂಗಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳೋರು.
ಹ್ಞೂ ಹಾಂ ಹಾಂ ನಿಮಗೆಲ್ಲ ಎದೆ ಹಾಲು ಕೊಟ್ಟು ಬೆಳೆಸಿದ್ರು.
ಎದೆ ಎದೆ ಹಾಲು ಕುಡಿಸಿ ಬೆಳೆಸಿದ್ದಾರೆ.
ಹಾಂ ಸರ್. ಹಾಂ ಸರ್, ಮತ್ತು ನಿಮ್ಮ ತಂದೆ ಎಲ್ಲರದ್ದು ಮುಹೂರ್ತ ನೋಡಿದ್ದಾರೆ ಅಂತ
ನಮ್ಮ ತಂದೆಯವ್ರ ಸಿನಿಮಾ ಮುಹೂರ್ತ ನೋಡಿದ್ದಾರೆ, ನಮ್ಮ ಅಣ್ಣನ ಸಿನಿಮಾ ನೋಡಿದ್ದಾರೆ, ನನ್ನ ಸಿನಿಮಾ ನೋಡಿದ್ದಾರೆ, ನನ್ನ ತಮ್ಮನ ಸಿನಿಮಾ ನೋಡಿದ್ದಾರೆ, ಪುನೀತ್ ರಾಜ್ಕುಮಾರ್ದು.
ಹಾಂ ಸರ್.
ನನ್ನ ದೊಡ್ಡ ಮಗನ ಸಿನಿಮಾ ಮುಹೂರ್ತನೂ ನೋಡಿದ್ದಾರೆ.
ನೋಡಿದ್ದಾರೆ. ಹಾಂ ಸರ್.
ಎಲ್ರಿಗೂ ಆಶೀರ್ವಾದ ಮಾಡಿದ್ದಾರೆ.
ಹಾಂ ಸರ್.
ದೀರ್ಘಕಾಲ ನಮ್ಮ ಜೊತೆ ಬದುಕಿದ್ರು.
ಹೌದು ಸರ್.
ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದೆ. ನಮ್ಮ ತಂದೆ ತಾಯಿ ಹೋದಷ್ಟೇ ನಮಗೆ ನೋವಾಗುತ್ತೆ.
ಹಾಂ ಸರ್. ಹಾಂ ಸರ್.
ಒಂದು ಹಿರಿ ಜೀವ ಇತ್ತು ನಮ್ಮನ್ನೆಲ್ಲ ಆಶೀರ್ವಾದ ಮಾಡೋಕ್ಕೆ.
ಹಾಂ ಸರ್.
ಮತ್ತು ಕಳ್ಕೊಂಡ್ರೆ ಮನೇಲೇ ಕಳ್ಕೊಂಡಂಗಿದೆ ನಮಗೆ.
ಹೌದು ಸರ್. ತಂದೆಯವರ ನಿಮ್ಮ ತಂದೆಯವ್ರ ಕುಟುಂಬದ ಕೊನೆಯ ಕೊಂಡಿ ಇದ್ದಂಗಿದ್ರು ಅನ್ನೋ ಸರ್.
ಹೌದೌದೌದು.
ಹಾಂ ಸರ್.
ಇನ್ನೆಲ್ಲ ಚಿಕ್ಕವ್ರೆ, ಅವ್ರ ವಯಸ್ಸಲ್ಲಿ 3 ವರ್ಷ ಚಿಕ್ಕವ್ರು ನಮ್ಮ ತಂದೆಗೆ, 93 ವರ್ಷ ಇವ್ರಿಗೆ.
ಹಾಂ ರೀ ಸರ್. ಹಾಂ ಸರ್. ಹಾಂ ಸರ್.
ನಮ್ಮನ್ನೆಲ್ಲ ಬೆಳೆಸಿ ಹೋಗಿದ್ದಾರೆ.
ಬೇಡ. ಹಾಂ ಸರ್. ಸರ್, ಈಗ ನಾಳೆನೇ ಸರ್ ಇದು ಎಲ್ಲ ಕ್ರಿಮಿನೇಷನ್ ಅಂತ?
ನಾನು ನಾಳೆ ಮಾಡ್ತೀನಿ, ಇಲ್ಲೇ ಮನೆ ಹತ್ರನೇ ಮಾಡ್ತಾರೆ.
ಹಾಂ ಸರ್. ಹಾಂ, ಯಾರ್ಯಾರು ಬರ್ತಿದ್ದಾರೆ ಸರ್ ನಾಳೆ?
ನಮ್ಮ ಅಣ್ಣ ಬರ್ತಾನೆ, ಇನ್ನೇನು ನಾನು ಬಂದಿದ್ದೀನಿ, ನನ್ನ ಮಕ್ಕಳು ಬಂದಿದ್ದಾರೆ.
ಹ್ಞೂ ಹಾಂ ಸರ್. ಹಾಂ ಸರ್.
ನಮ್ಮದು ಬಳಗ ತುಂಬ ದೊಡ್ಡದು, ಎಲ್ಲರೂ ಬರ್ತಾರೆ ಬ್ಯಾಂಗ್ಳೂರಿಂದ.
ಹಾಂ ಸರ್. ಎಲ್ಲರೂ ಬೆಂಗಳೂರು.
ನಮ್ಮ ಅಣ್ಣ ಗೋವಾಗೆ ಹೋಗಿದ್ದಾನೆ, ಅವನು ಬರ್ತಾ ಇದ್ದಾನೆ.
ಹಾಂ ಸರ್.
ಎಲ್ಲರೂ ಬಂದೇ ಬರ್ತೀವಿ.
ಹಾಂ ಸರ್.
ನಾನು ಹೇಳಿದ್ದೇನೆ, ನಮ್ಮ ತಂದೆ ತಾಯಿ ಅಷ್ಟೇ ನಮಗೆ.
ಅದೇ ಸರ್. ಹಾಂ.